ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಜೋಳದ ರೊಟ್ಟಿ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಸೊ ಇದಕ್ಕೆ ಮುಂಚೆ ನಾನು ನಿಮ್ಗೆ ಹೇಳಿದ್ದೆ ಇವತ್ತು ಈ ರೆಸಿಪಿನ ಶೇರ್ ಮಾಡ್ಕೊತೀನಿ ಅಂತ. ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನನ್ನ ರೆಸಿಪಿ ಸ್ಟಾರ್ಟ್ ಮಾಡ್ತೀನಿ. ಜೋಳದ ರೊಟ್ಟಿ ತುಂಬ ಹೆಲ್ದಿ ರೆಸಿಪಿ, ಅಂದರೆ ತುಂಬ ಫೈಬರ್ ರಿಚ್ ಫುಡ್ ಇದು. ಸೊ ಇದನ್ನು ಮಾಡೋಕ್ಕೆ ನಾನಿಲ್ಲಿ ಮೂರು ಕಪ್ ನೀರು ಕುದಿಯೋಕೆ ಇಟ್ಟಿದ್ದೀನಿ. ಅದ್ರ ಜೊತೆ ಒಂದು ಸ್ಪೂನಷ್ಟು ಉಪ್ಪು ಹಾಕಿದ್ದೆ. ಸೊ ನೀರು ಕುದಿ ಬಂದಮೇಲೆ ಒಂದೂವರೆ ಕಪ್ಪಷ್ಟು ಜೋಳದ ಹಿಟ್ಟು ಸೇರಿಸ್ಕೊತಿದ್ದೀನಿ. ಜೋಳದ ಹಿಟ್ಟನ್ನು ನೋಡಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಅಂದರೆ ಗಂಟು ಬರಬಾರ್ದು, ಅದಕ್ಕೆ ನಿಧಾನಕ್ಕೆ ಸ್ವಲ್ಪ ನಿಧಾನಕ್ಕೆ ನೋಡಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದು ಗಂಟು ಇಲ್ದಲ್ಲೇ ನೀಟಾಗಿ ಮಿಕ್ಸ್ ಆದಮೇಲೆ ಇದನ್ನು ಚೆನ್ನಾಗಿ ಮುದ್ದೆ ಥರ ಕೂಡಿಸ್ಕೊಳ್ಳೋಣ. ಇದನ್ನು ನಾನು ಮೀಡಿಯಮ್ ಫ್ಲೇಮಲ್ಲೇ ಕೂಡಿಸ್ಕೊತಿದ್ದೀನಿ. ಬಟ್ ಮುದ್ದೆ ಥರ ಇದನ್ನೇನು ಅಂದರೆ ಹಿಟ್ಟು ಹಾಕಿಬಿಟ್ಟು ಬೇಯಿಸ್ಬಿಟ್ಟು ಆಮೇಲೆ ಕೂಡಿಸ್ಕೊಳೋದು ನೆಸೆಸಿಟಿ ಇಲ್ಲ. ನೀರೊಳಗೆ ಹಿಟ್ಟು ಹಾಕಿದ ತಕ್ಷಣನೇ ಮಿಕ್ಸ್ ಮಾಡ್ಕೊಳೋದಷ್ಟೇ. ಇದನ್ನು ನೋಡಿ, ಇದು ಮಿಕ್ಸ್ ಮಾಡಿಬಿಟ್ಟು ಕೂಡ್ಸಿಟ್ಟಿದ್ದೀನಿ. ಕೂಡ್ಸಾದ್ಮೇಲೆ ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಇಟ್ಬಿಡೋಣ. ತಣ್ಣಗಾದ್ಮೇಲೆ ಮತ್ತೆ ಇದಕ್ಕೆ ಇನ್ನೂ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಸೊ ನೋಡಿ, ಈಗ ನೀಟಾಗಿ ಮಿಕ್ಸ್ ಆಗಿದೆ, ಒಂಚೂರು ಗಂಟಿಲ್ಲ. ಅದೇ ತಣ್ಣಗಾಗಕ್ಕೆ ಇಟ್ಟಿದ್ದೀನಿ. ಸೊ ತಣ್ಣಗಾಗಿದೆ. ಈಗ ತಣ್ಣಗಾದ್ಮೇಲೆ ನಾನು ಮತ್ತೆ ಇನ್ನೂ ಒಂದು ಕಪ್ಪು ಜೋಳದ ಹಿಟ್ಟು ಸೇರಿಸ್ಕೊತಿದ್ದೀನಿ. ಸೇರಿಸ್ಕೊಂಡು ಇದು ನೀಟಾಗಿ ಕಲ್ಸ್ಕೊಳ್ಳೋಣ. ಅಂದರೆ ಮುದ್ದೆ ಜೊತೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಇದು ಮಿಕ್ಸ್ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ, ಅಂದರೆ ಗಟ್ಟಿಯಾಗುತ್ತೆ, ಸ್ವಲ್ಪ ಗಟ್ಟಿಯಾಗುತ್ತೆ. ಸೊ ಆಗ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಎಷ್ಟು ಬೇಕಾಗುತ್ತೆ ಅಷ್ಟು ನೀರು ಸೇರಿಸ್ಕೊಂಡು ಒಂದು ಸ್ವಲ್ಪ ಅಂದರೆ ಚಪಾತಿ ಹಿಟ್ಟಿಗೆನ ಸ್ವಲ್ಪ ಗಟ್ಟಿ ಅಷ್ಟು ಕನ್ಸಿಸ್ಟೆನ್ಸಿಗೆ ಕಲ್ಸ್ಕೋಬೇಕು. ಇದನ್ನು ಚೆನ್ನಾಗಿ ನಾದ್ಕೋಬೇಕು. ರೊಟ್ಟಿ ಹಿಟ್ಟು ನೀವು ಎಷ್ಟು ನಾದುತ್ತೀರೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ನೋಡಿ, ಈಗ ನೀರು ಅಂದರೆ ನೀರು ಎಷ್ಟು ಬೇಕಷ್ಟು ಸೇರಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊಳ್ಳಿ, ಒಂದೇ ಸತಿ ಜಾಸ್ತಿ ಹಾಕೊಂಡ್ಬಿಟ್ರೆ ತೆಳ್ಳಗಾಗ್ಬಿಡುತ್ತೆ. ಸೊ ತೆಳ್ಳಗಾದರೆ ರೊಟ್ಟಿ ತಟ್ಟ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಫಸ್ಟು ಹಿಟ್ಟು ಜೊತೆ ಫಸ್ಟ್ ಮುದ್ದೆನ ಮಿಕ್ಸ್ ಮಾಡಿಬಿಟ್ಟು ನೆಕ್ಸ್ಟ್ ಆಮೇಲೆ ನೀರು ಎಷ್ಟೆಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ಕಲಿಸ್ಕೊಳ್ಳೋಣ. ನೋಡಿ, ಈಗ ಆಲ್ಮೋಸ್ಟು ಹಿಟ್ಟು ಹಾಕಿ ನೀರು ಅಂದರೆ ಸಾಕಾಗಿದೆ ಇದು ಹಿಟ್ಟಿಗೂ ಮತ್ತು ನೀರಿಗೂ. ಈಗ ಮಿಕ್ಸ್ ಮಾಡ್ಕೊತೀನಿ, ಅಂದರೆ ಚೆನ್ನಾಗಿ ನಾದ್ಕೊತಿದ್ದೀನಿ. ಅಕಸ್ಮಾತ್ ಕಲಿಸ್ಬೇಕಾದ್ರೆ ನಿಮಗೆ ತೆಳ್ಳಗಾಯಿತು ಅಂತ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಹಿಟ್ಟು ಆ್ಯಡ್ ಮಾಡಿಕೊಂಡು ಮತ್ತೆ ಇದೇ ಥರನೇ ಕಲಿಸ್ಕೊಂಡು ಹೋಗಿ. ಜೋಳದ ರೊಟ್ಟಿಯಿಂದ ಆಲ್ಮೋಸ್ಟ್ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಅಂದರೆ ಇದು ಹೆಲ್ದಿ ಫುಡ್ಡು ಹೌದು, ಮತ್ತು ಡಯಟ್ ಫುಡ್ಡು ಹೌದು, ಮತ್ತು ಇದು ಎಣ್ಗಾಯಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಈವನ್ ಸೊಪ್ಪು ತರಕಾರಿ ಪಲ್ಯಗಳ ಜೊತೆನೂ ಇದು ಒಳ್ಳೆ ಕಾಂಬಿನೇಷನ್ನೇ. ರೊಟ್ಟಿ ಹಿಟ್ಟನ್ನು ಸ್ವಲ್ಪ ಅಂದರೆ ಪ್ರೆಷರ್ ಹಾಕಿ ಉಜ್ಜಿ ಉಜ್ಜಿನೇ ಚೆನ್ನಾಗಿ ನಾದ್ಕೋಬೇಕು. ಅಕಸ್ಮಾತ್ ನಿಮಗೆ ಅಂದರೆ ಇದು ಕಲ್ಸ ಬಾಣಲಿಲಿ ಹಂಗೆಲ್ಲ ಕಲ್ಸೋಕೆ ಕಷ್ಟ ಆಯಿತು ಅಂದರೆ ಒಂದು ದೊಡ್ಡ ತಟ್ಟೆ ಅಥವಾ ಸ್ಲ್ಯಾಬು, ಅಂದರೆ ಅಡುಗೆ ಮೇಲೆ ಸ್ಲ್ಯಾಬ್ ಇರುತ್ತಲ್ಲ, ಆ ಸ್ಲ್ಯಾಬ್ ಮೇಲೆ ನೀಟಾಗಿ ಉಜ್ಕೊಂಡು ನಾದ್ಕೊಂಡು ಕಲ್ಸ್ಕೋಬೇಕು. ನೋಡಿ, ಈಗ ಆಲ್ಮೋಸ್ಟ್ ಇದು ಕಲಸಿದ್ದಾಗಿದೆ. ಈಗ ಮತ್ತೆ ನಮ್ಗೆ ಎಷ್ಟು ಅಂದರೆ ಯಾವ ಸೈಜಿಗೆ ರೊಟ್ಟಿ ಬೇಕೋ ಆ ಸೈಜ್ಗೆ ಅಂದರೆ ಒಂದು ಚಿಕ್ಕ ಚಿಕ್ಕ ಉಂಡೆಗಳು ಮಾಡಿಕೊಂಡು ಮತ್ತು ಅದನ್ನು ಕೂಡ ಸ್ವಲ್ಪ ಉಜ್ಜಿ ಉಜ್ಜಿನೇ ಉಂಡೆ ಮಾಡ್ಕೊಳ್ಬೇಕು. ಅಂದರೆ ಎಲ್ಲೂ ಕ್ರ್ಯಾಕ್ಸ್ ಇಲ್ದಂಗೆ ನೋಡಿಕೊಂಡು ನೀಟಾಗಿ ಉಂಡೆ ಮಾಡಿಕೊಂಡು ಅದನ್ನು ಎಷ್ಟು ಬೇಕಷ್ಟು ಕೈಲೇ ಎಷ್ಟು ಯಾ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಮಾಡಿಕೊಂಡು ಇದನ್ನು ಅಂದರೆ ಹಿಟ್ಟು ಹಾಕ್ಕೊಂಡ್ಬಿಟ್ಟು ನಾನು ಅರಿತಿದ್ದೀನಿ. ಅಂದರೆ ಇದನ್ನು ಕೈಲಿ ಕೂಡ ತಟ್ಟೋರು ತಟ್ತಾರೆ, ಬಟ್ ನಾನು ತಟ್ಟಲ್ಲ. ನಾನು ಯಾವಾಗ್ಲೂ ಹರಿ ಅಂದರೆ ಚಪಾತಿ ಥರನೇ ಹರ್ಕೊತೀನಿ. ಹರಿಯೋಕ್ಕೂ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ತೆಳ್ಳಗೆ ಎಷ್ಟು ತೆಳ್ಳಗೆ ಬೇಕಾದ್ರೂ ಹರ್ಕೋಬೋದು. ಅಂದರೆ ಹಿಟ್ಟು ಕಲಸೋದ್ರ ಮೇಲೆ ಆಲ್ಮೋಸ್ಟ್ ಎಲ್ಲ ಡಿಪೆಂಡ್ ಆಗಿರೋದು. ನೀವು ಹಿಟ್ಟು ಚೆನ್ನಾಗಿ ಕಲಿಸ್ಕೊಂಡ್ರೆ ಅದು ಅಂದರೆ ಸ್ಟ್ರೆ ಚೆನ್ನಾಗಿ ಸ್ಟ್ರೆಚ್ ಆಗುತ್ತೆ. ನೀವು ಹೆಂಗೆ ಬೇಕಾದ್ರೂ ಸ್ಪ್ರೆಡ್ ಮಾಡ್ಬೋದು ಇದನ್ನು. ಅಂದರೆ ಕ್ರ್ಯಾಕ್ಸ್ ಬರಲ್ಲ, ಹಾಗೆಲ್ಲ ನೀಟಾಗಿ ಬರುತ್ತೆ. ನೋಡಿ ಆಲ್ಮೋಸ್ಟ್ ಈಗ ರೊಟ್ಟಿನ ಎಷ್ಟು ತೆಳ್ಳಗೆ ಹರ್ಕೊಂಡಿದ್ದೀನಿ ನಾನು. ಇದು ರೊಟ್ಟಿ ತೆಳ್ಳಗೆ ಅರ್ಧ ಆದಮೇಲೆ ನಾನು ಹೆಂಚು ಕಾಯಕ್ಕೆ ಇಟ್ಟಿದ್ದೀನಿ ಈಗ. ಸೊ ಹೆಂಚು ಕಾದಿದೆ. ಹೆಂಚು ಕಾದ್ಮೇಲೆ ಈಗ ನಾನು ರೊಟ್ಟಿ ಅರ್ದಿರೋದನ್ನ ಹೆಂಚು ಮೇಲೆ ಹಾಕ್ತಿದ್ದೀನಿ. ಆದರೆ ತುಂಬ ಹೈ ಫ್ಲೇಮ್ ಮಾಡಿನೂ ಬೇಯಿಸ್ಕೊಳಲ್ಲ ನಾನು, ಒಂದು ಮೀಡಿಯಮ್ ಫ್ಲೇಮಲ್ಲೇ ಇದೆ. ಸೊ ರೊಟ್ಟಿ ಹಾಕಿದ ತಕ್ಷಣ ನಾನು ನೀರನ್ನ ಸ್ಪ್ರೆಡ್ ಮಾಡ್ಕೊತೀನಿ ಮೇಲ್ಗಡೆ ನೀಟಾಗಿ. ಆ ನೀರು ಸ್ವಲ್ಪ ಡ್ರೈಯು ಆಗುತ್ತೆ, ಪ್ಲಸ್ ಕೆಳಗಿಂದ ಗುಳ್ಳೆ ಗುಳ್ಳೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ಇದನ್ನು ತಿರುಗಿಸ್ಬಿಟ್ಟು ಹಾಕ್ಕೊತೀನಿ. ನೋಡಿ ಈಗ ಇದಾಗಿದೆ, ತಿರುಗಿಸಿ ಹಾಕಿದ್ದೀನಿ. ನೋಡಿ ಕೆಳಗಡೆ ಎಷ್ಟು ನೀಟಾಗಿ ಬಂದಿದೆ. ಅದೇ ಥರ ಮತ್ತೆ ಇನ್ನೊಂದು ಸತಿನೂ ಮಡ್ಚಿ ಹಾಕ್ಕೊತೀನಿ. ಮಡ್ಚಿ ಹಾಕ್ಬಿಟ್ಟು ಮತ್ತೆ ಒಂದು ಸ್ವಲ್ಪ ತಿರುಗಿಸಿ ತಿರುಗಿಸಿನೇ ಸುತ್ತನೂ ಬೇಯಿಸ್ಕೊತೀನಿ. ನೋಡಿ ಆಲ್ಮೋಸ್ಟ್ ಎಷ್ಟು ನೀಟಾಗಿ ಬಂದಿದೆ. ಇದೇ ಥರ ಎಲ್ಲ ರೊಟ್ಟಿಗಳ್ನು ಮಾಡ್ಕೊಳ್ಳೋಣ. ರೊಟ್ಟಿ ಮಾಡೋಕ್ಕೆ ಒಂದೇ ಅಟೆಂಪ್ಟಲ್ಲಂತೂ ಖಂಡಿತ ಬರಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಪ್ರಾಕ್ಟೀಸ್ ಬೇಕು. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಚೆನ್ನಾಗೇ ಬರುತ್ತೆ. ಬಟ್ ಈ ಥರ ಈ ಮೆಥಡಲ್ಲಿ ಟ್ರೈ ಮಾಡಿದ್ರೆ ಸ್ವಲ್ಪ ಈಸಿ ಆಗುತ್ತೆ ಮಾಡೋಕ್ಕಂತೂ. ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. ನಿಮಗೆ ಈ ರೆಸಿಪಿ ಹೆಲ್ಪ್ಫುಲ್ ಅಂತ ಅನಿಸಿದ್ರೆ ಕಾಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ.
ನಾರ್ತ್ ಕರ್ನಾಟಕದಲ್ಲಿ ಜೋಳದ ರೊಟ್ಟಿ ಅಂತೂ ರೆಗ್ಯುಲರಾಗಿ ಮಾಡೇ ಮಾಡ್ತಾರೆ. ಸೊ ಅವ್ರು ರೆಗ್ಯುಲರಾಗಿ ತಿನ್ನೋದ್ರಿಂದ ತುಂಬ ಹೆಲ್ದಿಯಾಗಿ ಕೂಡ ಇರ್ತಾರೆ. ನಾವು ಕೂಡ ಅಟ್ಲೀಸ್ಟ್ ವಾರಕ್ಕೆ ಒಂದು ಸತಿನಾದರೂ ಮಾಡ್ಕೊಂಡು ತಿನ್ನೋಣ. Thanks for watching this video. Take care. Bye.